Sir, ಇನ್ನ ತಲೆ ಓಡಿಸ್ಬೇಕು ಅನಿಸ್ತಿದೆ.
ಇನ್ನೂ ಇಲ್ಲ.
ಫಸ್ಟ್ ಹಾಫ್ ಚೆನ್ನಾಗಿದೆ ಸರ್.
ಸೂಪರ್.
ಓಕೆ.
ಚೆನ್ನಾಗಿದೆ, ಸ್ವಲ್ಪ ಕನ್ಫ್ಯೂಷನ್.
ಪರವಾಗಿಲ್ಲ, ಓಕೆ.
ಚೆನ್ನಾಗಿದೆ.
Super super sir.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಸೂಪರ್ ಸೂಪರ್.
ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್.
ಕನ್ಫ್ಯೂಷನ್
ಕನ್ಫ್ಯೂಷನ್ ಏನಿಲ್ಲ, ಆದರೆ ಕನ್ಫ್ಯೂಷನ್ ಇರೋದಲ್ವಾ, ಉಪೇಂದ್ರ ಫಿಲಮ್ ಅಂದರೆ ಹಾಗೆ ಇರಲೇಬೇಕು.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಕನ್ಫ್ಯೂಷನ್ ಆಗ್ತಿದೆಯಾ?
ಕನ್ಫ್ಯೂಸ್ ಆಗ್ತಾ ಇದೆ. ಅಲ್ಟಿಮೇಟ್ ಮೂವಿ ತುಂಬ ಚೆನ್ನಾಗಿದೆ. ಜನ ಅರ್ಥ ಮಾಡ್ಕೊಬೇಕಷ್ಟೇ.
ಕಲ್ಕಿ ಅನ್ನೋ ಅವತಾರ ಬಂದಿದೆ.
ತುಂಬ ಚೆನ್ನಾಗಿದೆ, ಅರ್ಥ ಮಾಡ್ಕೊಬೇಕಷ್ಟೇ.
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಹಣ್ಣು ಕಚ್ಚಕ್ಕಿಂತ ಮುಂಚೆ ಹೆಣ್ಣು ಬಿಚ್ಚಕ್ಕಿಂತ ಮುಂಚೆ ಅಷ್ಟೇ ಫಿಲಮ್.
ಸರ್, ಹೇಗನ್ಸ್ತು ಫಸ್ಟ್ ಹಾಫ್?
ಸರ್, ಸೂಪರ್ ಆಗಿದೆ. If Uppi 2 was take off from Power of Now, UI is take off from U G Krishnamurthy's all books. Thank you. No, it's very clarity, ತುಂಬ ಕ್ಲಾರಿಟಿ ಇದೆ. Because ಅವರು ಇವರದ್ದು ಫಿಲಾಸಫಿ ಏನು ಮಾಡಿದ್ರೆ ಪ್ಯೂರ್ಲಿ ಓಪನಿಂಗಲ್ಲಿ ಹೇಳ್ತಾರೆ. That was exactly U G Krishnamurthy ಹೇಳೋದು. The great philosopher. I think he reads of U G Krishnamurthy. ಒಂದು ಫಿಲಾಸಫಿಕಲ್ ಟಾಪಿಕ್ನ ತಗೊಂಡು ಕಾಮನ್ ಮ್ಯಾನಿಗೆ ಹೆಂಗೆ ಕಮರ್ಷಿಯಲ್ ಮಾಡಬೇಕು ಅನ್ನೋಕ್ಕೆ Uppi sir is classic example. Art work ಅಂತೂ top notch, BGM is top notch, and VFXನ ಇದು ಮಾಡಿರೋದಂತೂ the best in the recent times. I think this will be a cult classic for the world wide audience. Thank.